ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, 9 ನಿಮಿಷದಲ್ಲಿ ವಶೀಕರಣ. ನಿಮ್ಮ ಎಡಗೈ ಮೇಲೆ ಈ ತಂತ್ರ ಮಾಡಿ, ಇಷ್ಟಪಟ್ಟವರು ನಿಮ್ಮ ಕಾಲು ಬುಡದಲ್ಲಿ ಬರುತ್ತಾರೆ, ಸಾರಿ ಇರುತ್ತಾರೆ. ನಿಗೂಢ ತಂತ್ರ ವೀಕ್ಷಕರೇ. ಇಷ್ಟಪಟ್ಟವರು ವೀಕ್ಷಕರೇ ಅಂದರೆ ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರಲಿ, ಸಾಯೋ ತನಕ ನಿಮ್ಮ ವಶೀಕರಣ ಮಾಡ್ಕೋಬೇಕು, ನಿಮ್ಮ ವಶ ಆಗಬೇಕು, ನಿಮ್ಮ ಹದ್ಬಸ್ತಲ್ಲಿ ಇರಬೇಕಂದ್ರೆ ವೀಕ್ಷಕರೇ, ಇದೊಂದು ಸಣ್ಣ ತಂತ್ರ ಮಾಡಿ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಎಡಗೈಯಲ್ಲಿ, ಹೌದಾ, ಒಂದು ಭಾವಚಿತ್ರ ಬಿಡಿಸಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಬಿಡಿಸ್ಬೇಕು ವೀಕ್ಷಕರೇ. ಹೌದಾ? ಬಿಡಿಸಾದ ವೀಕ್ಷಕರೇ, ಅದರ ಮೇಲೆ ನಿಮ್ಮ ಹೆಸರು ಬರೀಬೇಕು, ನಿಮ್ಮ ಸ್ತ್ರೀ ಅಥವಾ ಪುರುಷ ಹೆಸರು ಬರೀಬೇಕು. ಎಕ್ಸಾಂಪಲ್ ರಾಜು ಪ್ಲಸ್ ಕವಿತಾ ಇದೆ ಅಲ್ಲಿ. ಹೌದಾ? ಕೆಳಗಡೆ ಕ್ರೀಮ್ ವಶಂ ಅಂತಿದೆ. ಹೌದಾ ವೀಕ್ಷಕರೇ? ನಿಗೂಢ ತಂತ್ರ, ರಾತ್ರಿ ಮಾಡುವ ತಂತ್ರ ವೀಕ್ಷಕರೇ. ಹೌದಾ? ಯಾವ ರೀತಿ ಮಾಡೋಕ್ಕಂದ್ರೆ ವೀಕ್ಷಕರೇ, ನಿಮ್ಮ ಎಡಗೈಯಲ್ಲಿ ಬರ್ಕೋಬೇಕು ಏನು ಹೆಸರು, ಹೆಸರು ಕೆಳಗಡೆ ಎರಡು ಚಿತ್ರ, ಚಿತ್ರ ಕೆಳಗಡೆ ಒಂದು ಸ್ಮಾಲ್ ಮಂತ್ರ ಕ್ರೀಮ್ ಮೋಷನ್ ಬರೆದ್ಬಿಟ್ಟು ವೀಕ್ಷಕರೇ, ನಿಮ್ಮ ಎಡಗೈಯಲ್ಲಿ ನೀವು ರಾತ್ರಿ 11:30 ಮೇಲೆ ಪಟ್ಟು ಮಾಡಬೇಕು. ನಿಮ್ಮ ರೂಮಲ್ಲಿ ಅಕ್ಕಪಕ್ಕದಲ್ಲಿ ಶಬ್ದ ಬರಬಾರ್ದು, ಲಕ್ಷ್ಯ ನಿಮ್ಮ ಇದರಲ್ಲಿರಬೇಕು ವೀಕ್ಷಕರೇ. ಆ ರೀತಿ ಮಾಡಬೇಕು. ಹೌದಾ? ಮಾಡಿಬಿಟ್ಟು ವೀಕ್ಷಕರೇ, ನಿಮ್ಮ ಈ ಎಡಗೈಯಲ್ಲಿ ಹಿಡ್ಕೋಬೇಕು. ಹೌದಾ? ಏನು ಮಂತ್ರ ಹೇಳ್ಬೇಕಂದ್ರೆ ವೀಕ್ಷಕರೇ, ಓಂ ಮಹಾ ಗಂಗಾಯತ್ರಿ ವಶ್ಯಂ, ಓಂ ಮಹಾ ಅಶ್ವಗಾಯತ್ರಿ ವಶ್ಯಂ, ಓಂ ಮಹಾ ಅಷ್ಟದೇವಿಯ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ಅವರು ಕೇವಲ 9 ನಿಮಿಷ ಆದಮೇಲೆ ನಿಮಗೆ ಕಾಲ್ ಅಥವಾ ಭೇಟಿ ಆಗುವ ಸಾಧ್ಯತೆ ತುಂಬ ಇದೆ ವೀಕ್ಷಕರೇ. ಸ್ಮಾಲ್ ಕೆಲಸ ಇದೊಂದು. ಯಾರಿಗೆ ಪ್ರೀತಿಯಿಂದ ಮೋಸ ಹೋಗಿದ್ದೀರಾ, ದೂರ ಹೋಗಿದ್ದೀರಾ, ಅದೊಂದು ಚಿಕ್ಕ ಕೆಲಸ ಮಾಡಿ ವೀಕ್ಷಕರೇ, ತಕ್ಷಣವೇ ವಶೀಕರಣ ಆಗುವ ಚಾನ್ಸ್ ಎಲ್ಲ ಇದೆ ವೀಕ್ಷಕರೇ. ಇದೊಂದು ಕೆಲಸ ರಾತ್ರಿ ಮಾಡಿ ಹೇಳ್ತೀನಿ 11:30ಗೆ. ಯಾವ ವಾರ ಅಂದರೆ ರವಿವಾರ ಮಾಡಿ ವೀಕ್ಷಕರೇ, ಭಾನುವಾರ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ಹೌದಾ? ಹಾಗೆ ಈ ಕೆಲಸ ಮಾಡುವಾಗ ನೀವು ಬಿಳಿ ಬಟ್ಟೆ, ಬಿಳಿ ಪಂಚೆ ಧರಿಸಬೇಕು. ಸ್ತ್ರೀ ಆಗಿದ್ದರೆ ಬಿಳಿ ಸೀರೆ ಧರಿಸಬೇಕು, ಪುರುಷ ಆಗಿದ್ದರೆ ಬಿಳಿ ಪಂಚೆ ಧರಿಸಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ? ಅಕಸ್ಮಾತ್ ನಿಮಗೊಂದು ಇದೊಂದು ಸಣ್ಣ ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಮಕ್ಕಳ ಮತ್ತೆ ಕೆಟ್ಟಿದ್ದರೆ, ಆರೋಗ್ಯ ಸಮಸ್ಯೆ, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಹೌದಾ? ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ನಮಸ್ಕಾರ ವೀಕ್ಷಕರೇ, ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ಧನ್ಯವಾದಗಳು.